ಅಪರ,
ರುದ್ರ, ಬೆಂಗಳೂರಿಂದ ಯಾವಾಗ ಬಂದೆ?
ನಿನ್ನೆ ರಾತ್ರಿ ಬಂದೆ ಅಪ್ಪರ. ಬರ್ಬೇಕಾದ್ರೆ ತುಂಬಾ ಹೊತ್ತಾಗಿತ್ತು, ಅದಕ್ಕೆ ಇಲ್ಲಿ ಬರಕ ಆಗಲಿಲ್ಲ ಅಪ್ಪರ.
ಇರಲಿ, ಒಳಗಡೆ ನನ್ನ ಪಾದರಕ್ಷೆ ತೆಗೆದುಕೊಂಡು ಬಾ. ರುದ್ರ, ರುದ್ರ, ನೀನು ಮಾಡುವ ಈ ಕೀಳ್ ಕೆಲಸಕ್ಕೆ ನನ್ನ ಮನಸ್ಸು ಒಪ್ಪುವುದಿಲ್ಲ.
ಯಾಕ್ರಿ ಅಪ್ಪರ?
ನೀನು ಈ ಮನೆಯಲ್ಲಿ ದುಡಿಯುವ ಆಳ್ ಮಗ ಅಂತ ನಾನು ತಿಳಿದಿಲ್ಲ, ಈ ಮನೆ ಮಗ ಅಂತ ತಿಳಿದೆ. ಅಂದಾಗ ಇನ್ನೊಮ್ಮೆ ನೀನು ಇಂಥ ಕೆಲಸ ಮಾಡಬಾರ್ದು ರುದ್ರ.
ಯಾಕೆ ಒಪ್ಪಂಗಿಲ್ರಿ ಅಪ್ಪರ? ಯಾಕೆ ಒಪ್ಪಂಗಿಲ್ಲ? ನಾನು ಎಷ್ಟೇ ಆದ್ರೂ ಈ ನಿಮ್ಮ ಮನೆ ಆಳು ಮಗ.
ರುದ್ರ, ಆಳ್ ಮಗ ಅಂತ ನೀನು ತಿಳಿದಿವಿ, ನಾವು ತಿಳಿಬೇಕಲ್ಲ ರುದ್ರ. ಈ ಮನೆತನದ ಬಗ್ಗೆ ನನ್ನ ಹೃದಯದಲ್ಲಿ ಎಷ್ಟೊಂದು ಅಭಿಮಾನ ತುಂಬಿಕೊಂಡಿದೆಯೋ ಅಷ್ಟೇ ಅಭಿಮಾನ ನಿನ್ನ ಹೃದಯದಲ್ಲಿ ತುಂಬಿದೆ ಅಂದಾಗ ನೀನು ಈ ಮನೆಯ ಆಳು ಮಗನಲ್ಲ ರುದ್ರ, ಈ ಮನೆ ಮಗ ನೀನು. ನಿನ್ನಂತ ವಿಶ್ವಾಸಕ ಅಭಿಮಾನಿ ಸಿಗಬೇಕಾದ್ರೆ ಅದು ನನ್ನ ಪುಣ್ಯ ರುದ್ರ, ಪುಣ್ಯ.
ಅಪ್ಪರ, ನೀವು ನನ್ನನ್ನು ಬಹಳ ನಂಬಿರಿ ಅಪ್ಪರ, ಬಹಳ ನಂಬಿರಿ.
ನಂಬಬೇಕು ರುದ್ರ, ನಂಬಿದವರು ನಂಬಲೇಬೇಕು.
ಇಷ್ಟು ಸಾಕ್ರಿ ಅಪ್ಪರ. ನಮ್ಮ ಜೀವ ಇರುತ್ತನ ಎಲ್ಲರೂ ನಗನಗುತ್ತ ಸ್ವರ್ಗದ ಕಾಲ ಕಳೆದಂಗ ನಂಬಿಕೆಯಿಂದ ಜೀವನ ಮಾಡಿದ್ರೆ ಸಾಕು. ಹಾ ಅಪ್ಪರ, ಅವರು ಬರಕತ್ತಾರ ನೋಡ್ರಿ.
ರುದ್ರ, ಬೆಂಗಳೂರಿನಿಂದ ಯಾವಾಗ ಬಂದಿಯಪ್ಪ?
ಹಾ, ನಿನ್ನೆ ರಾತ್ರಿ ಬಂದವರ. ಹಾ ಅವರ ನಿಮ್ಮ ಚಿಕ್ಕದಿನಿ ಮಾಂತೇಶಪ್ಪನ ಬೆಂಗಳೂರು ಕರ್ಕೊಂಡು ಹೋಗೋತ್ನ್ಯಾಗ ಭಾಳ ಆಟ ಮಾಡಿದ್ರಿ ಅವರ, ಭಾಳ ಆಟ ಮಾಡಿದ. ಯಾಕಂದ್ರ ಇನ್ನೂ ಆರು ವರ್ಷದ ಮಗು ನೋಡ್ರಿ, ಇನ್ನು ಬೆಂಗಳೂರು ನಿಮ್ಮ ತಂಗಿ ಮನೆ ಒಳಗೆ ಬಿಟ್ಟು ಬರೋಕಂದ್ರ ನನ್ನ ಮನಸ್ಸಿಗೆ ಭಾಳ ಅವರ. ಮತ್ತೆ ನಿಮ್ಮ ತಂಗಿಯಾರ ನನಗೆ ಸಮಾಧಾನ ಹೇಳಿ ಕಳಿಸಿಕೊಟ್ರ ಅವರ.
ಹೌದಪ್ಪ ರುದ್ರ, ನನ್ನ ಮಗ ಇನ್ನೂ ತುಂಬಾ ಚಿಕ್ಕವನು. ಹೆತ್ತ ತಂದೆ ತಾಯಿಗಳಿಗೆ ಬಿಟ್ಟಿರ್ಬೇಕಂದ್ರೆ ಸ್ವಲ್ಪ ಕಷ್ಟಪ್ಪ. ನಾವೇನು ಅವನಿಗೆ ಬೇಕಂತ ಬೆಂಗಳೂರಿಗೆ ಕಳಿಸ್ಕೊಟ್ಟಿಲ್ವಲ್ಲ. ಅವನು ಚೆನ್ನಾಗಿ ಓದ್ಬೇಕು, ದೊಡ್ಡ ಸಾಹೇಬ್ನಾಗ್ಬೇಕು ಅಂತ ಆಸೆಯಿಂದ ತಾನೇ ಕಳಿಸ್ಕೊಟ್ಟಿದ್ದು.
ಅವರ ಖಂಡಿತವಾಗಿಯೂ ನಮ್ಮ ಚಿಕ್ಕದನಿ ದೊಡ್ಡ ವಿದ್ಯಾವಂತನ ಹಾಗೆ ಆಗ್ತಾನೆ ಅವರ, ಹಾಗೆ ಆಗ್ತಾನ. ನಮ್ಮ ದೊಡ್ಡ ದನಿ ರಂಗ ನಮ್ಮ ಚಿಕ್ಕದನಿನು ಈ ಸುತ್ತು ನೆಲ ತೊಳಿ ಒಳಗೆ ಹೆಸರು ಗಳಿಸ್ತಾನ್ರಿ ಅವರ, ಹೆಸರು ಗಳಿಸ್ತಾನ. ನಿಮಗೂ ಇದ್ದೊಬ್ಬನೇ ಮಗ, ಹೆಣ್ಣಂದ್ರೆ ಅವನೇ, ಗಂಡಂದ್ರೆ ಅವನೇ, ಮುಂದೆ ಈ ಮನೆಗೆ ಯಜಮಾನ ಆಗೋನು ಅವನೇ ಅಲ್ಲೇನ್ರಿ ಅವರ.
ಹೌದಪ್ಪ ರುದ್ರ, ನನಗೇನು ಹತ್ತು ಮಕ್ಕಳಿಲ್ಲ, ಇರೋನು ಒಬ್ಬನೇ ಮಗ. ಇನ್ನು ಮುಂದೆ ನನಗೆ ಮಕ್ಕಳಾಗುದಿಲ್ಲ ಅಂತ ಡಾಕ್ಟರ್ ಸಹ ಹೇಳ್ಬಿಟ್ಟಿದ್ದಾರೆ. ಹಾ, ನನ್ನ ಮಗನನ್ನು ಪಡೆಯಬೇಕಂದ್ರೆ ನಾವು ತುಂಬಾ ಕಷ್ಟಪಟ್ಟಿದೀವಪ್ಪ.
ಊರಲ್ಲಿರುವ ಎಲ್ಲ ದೇವರಿಗೆ ದಿನಾಲು ತುಪ್ಪದ ಅಭಿಷೇಕ ಮಾಡಿದ್ದೀನಿ ನಾನು. ನೂರಾರು ಮೈಲಿ ಬರೀ ಗಾಲಿನಿಂದ ಪಾದಯಾತ್ರೆ ಮಾಡಿದ್ವಿ ನಾವು. ಒಂಬತ್ತು ತಿಂಗಳು ಒಂಬತ್ತು ಊಟ ಮಾಡಿದ್ದೀನಪ್ಪ ನಾನು. ಹರಕೆಯಿಂದ ಹೆತ್ತ ಮಗ ನನ್ನ ಮಗ.
ಮಾದೇವಿ, ನಿನ್ನ ಮಗನ ನಡಿಬೇಕಾದ್ರೆ ನಿನ್ನೊಬ್ಬ ಒಬ್ಬಳೇ ಹರಕೆ ಹೊತ್ತಿಲ್ಲ. ನಮ್ಮ ಮಕ್ಕಳ ಭಾಗ್ಯಕ್ಕಾಗಿ ನಮ್ಮ ರುದ್ರ ಕೂಡ ಹರಕೆ ಹೊತ್ತಿದ್ದಾನೆ.
ಏನ್ ಹೇಳ್ತಿದ್ದೀರಾ?
ಹೌದು ಮಾದೇವಿ, ನಿನ್ನ ಹೊಟ್ಟೆಯಿಂದ ಒಂದು ಗಂಡು ಮಗು ಹುಟ್ಟಿದ್ರೆ ಊರಲ್ಲಿರುವ ದೇವರಿಗೆಲ್ಲ ತುಪ್ಪದ ಅಭಿಷೇಕ ಮಾಡಿಸ್ತೀನಿ ಅಂತ ಹರಕೆ ಹೊತ್ತಿದ್ದಾನೆ.
ನೋಡಪ್ಪ, ವಯಸ್ಸಿನಲ್ಲಿ ನನ್ಕಿಂತಲೂ ಚಿಕ್ಕವನು ನೀನು, ನೀತಿಯಲ್ಲಿ ನನ್ಕಿಂತಲೂ ತುಂಬಾ ದೊಡ್ಡವನಾಗ್ಬಿಟ್ಟಿಯಪ್ಪ ನೀನು. ನೋಡು, ಇಂದಿನ ಸ್ವಾರ್ಥ ಸಮಾಜದಲ್ಲಿ ದೇವರ ಹತ್ತಿರ ತಮಗಾಗಿ ಬೇಡ್ಕೊಳ್ತಾರೆ. ನಿನಗೂ ಕೂಡ ಮದುವೆ ಆಗಿದೆ, ನಿನಗೂ ಕೂಡ ಮಕ್ಕಳಾಗ್ಲಿಲ್ಲ. ನಿನ್ನ ಬಗ್ಗೆ ಆ ದೇವರಲ್ಲಿ ಬೇಡ್ಕೊಂಡು ಹರಕೆ ಬಿಡೋದು ಬಿಟ್ಟು ನಮಗೆ ಮಕ್ಕಳಾಗ್ಲಿ ಅಂತ ಹರಕೆ ಬೇಡ್ಕೊಂಡಿದೀಯಾ? ಮೆಚ್ಚಿದೆಪ್ಪ, ಮೆಚ್ಚಿದೆ ನಿನ್ನ ನಾನು.
ಅವರ
ಹಾ, ಹೇಳೋದ್ ಮಾತು ಹೇಳ್ತೀನಿ ರುದ್ರ. ನೋಡು, ನಾನು ಕೂಡ ಇವತ್ತಿನಿಂದ ಆ ದೇವರಲ್ಲಿ ಹರಕೆ ಬೇಡ್ಕೊಳ್ತೀನಿ, ನಿನಗೂ ಕೂಡ ಆದಷ್ಟು ಬೇಗನೆ ಮಕ್ಕಳಾಗ್ಲಿ ಅಂತ. ಆಯ್ತೇನಪ್ಪ?
ತೋ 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 ಅಪರ ಮಾತಿನ ಗದಲಾಗ ನಾನು ನಿಮ್ಗೊಂದು ವಿಷಯ ಹೇಳೋದ ಮರ್ತು ಬಿಟ್ಟಿದ್ದು ನೋಡ್ರಿ.
ಏನಪ್ಪ, ಯಾವ ವಿಷಯ?
ಈಗ ನನ್ನ ಹೆಂಡತಿ ಇದಾಳಲ್ರಿ, ಈಗ ನನ್ನ ಹೆಂಡತಿ ಗರ್ಭಿಣಿ ಆಗ್ಯಾಳ್ರಿ.
ಏನೈತಿ ಹೆಂಡತಿಗೆ?
ಅವರ ಹಡ್ಯಾಕಂತನೇ ತವ್ರ ನೀವು ಹೇಳ್ರಿ. ಇವತ್ತು ನಾನು ನನ್ನ ಹೆಂಡತಿ ಊರಿಗೆ ಬರ್ತೀನಿ ರೀ ಅಪ್ಪಾರ.
ಹೋಗ್ಲಾರ್ದೇನು ಮಾಡ್ಯಪ್ಪ, ನೀವು ಹೋಗವನ ಅಲ್ಲ ರುದ್ರ, ಈ ವಿಷಯ ನನಗೆ ಯಾಕೆ ಕೇಳಿಲ್ಲ?
ಅಪ್ಪರ ನಾನೆಲ್ಲ ತಿಳಿಸ್ಬೇಕಂತ ಮಾಡಿದ್ದೇನೆ ರೀ. ಏನೋ ಒಂದು ಈಟ ನಾಚಿಗೆ ಬಂದಂಗೆ ಆತ್ರ ಹಂಗಾಗಿ ತಿಳ್ಸಕ್ಕಾಗಲ್ಲ ರೀ ಅಪ್ಪ.
ನಾಚಿಕೆ ತೆಗೆದು ಇಲ್ಲ ನಮ್ಮ ಕಿಶಿದಾಗಿಡು. ಎಂತ ಹುಚ್ಚದಿ ನೀನು? ಬೆಚ್ಚು ಮನಸ್ಸಿದ್ದರ ಮುಂದೆ ಯಾವತ್ತೂ ಮುಚ್ಚಿಡಬಾರ್ದು. ಮೆಚ್ಚಿಕೊಳ್ಳುವಂತ ಮಾತಿಗೆ ಯಾವತ್ತೂ ನಾಚಬಾರ್ದು ನಾಚಬಾರ್ದು. ನೋಡುದ್ರ ನೋಡುದ್ರ, ನಾಳೆ ನಿನ್ನ ಹೆಂಡತಿ ಹೆರಿಗೆ ಆದ ನಂತರ ನೀನು, ನಿನ್ನ ಹೆಂಡತಿ, ನಿನ್ನ ಮಗ ಮೂರು ಮಂದಿ ನೇರವಾಗಿ ನನ್ನ ಮನೆ ಬಂದ್ಬಿಡಿ. ನಾನೇ ನನ್ನ ಕೈಯಾರಿ ನಿನ್ನ ಮಗನ ಕೊರಳಿಗೆ ಚಿನ್ನದ ಸರ ಹಾಕಿ ಕಳಿಸ್ತೀನಿ.
ಯಾಕ್ರಿ ಯಾಕ್ರಿ ಹಾಗೆ ಹೇಳ್ತೀರಾ ನೀವು? ಆ ಗಂಡು ಹುಟ್ಟಿದ್ರೆ ಮನೆ ಕರ್ಕೊಂಡು ಬರ್ಬೇಕಾ?
ಹೌದು
ನೀವು ನಿಮ್ಮ ಕೈಯಾರೆ ಚಿನ್ನದ ಪದಕ ಹಾಕ್ತೀರೇನು?
ಹೌದು.
ರೀ, ಹಾಗೇನಿಲ್ಲ. ನೋಡು ರುದ್ರ, ನಿನಗೆ ಹೆಣ್ಣು ಹುಟ್ಟಿದ್ರು ಕೂಡ ಮನೆ ಕರ್ಕೊಂಡು ಬಾ, ನಾನು ಪ್ರೀತಿಯಿಂದ ನನ್ನ ಕೈಯಾರೆ ಚಿನ್ನದ ಸರ ಹಾಕ್ತೀನಿ.
ಏ ಮಾದೇವಿ, ನಮ್ಮ ರುದ್ರನಿಗೆ ಹುಟ್ಟೋದು ಗಂಡು ಮಗುನ.
ರೀ ಸುಮ್ಮನೆ ರೀ, ನಮ್ಮ ರುದ್ರನಿಗೆ ಹೆಣ್ಣು ಮಗು ಹುಟ್ಟುತ್ತೆ.
ಗಂಡು ಗಂಡು ಗಂಡು
ಹೆಣ್ಣು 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 ರುದ್ರನಿಗೆ ಹೆಣ್ಣು ಹುಟ್ಟುತ್ತೆ ರೀ.
ಥೋ ತೋ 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 ಅವರ ಅಪರ ರೀ ಅವರ ಅವ್ವ ತೋ ತೋ ಹಾ ಗುದ್ದಾಡ್ರಿ ಗುದ್ದಾಡ್ರಿ.
ನನ್ ಮಾತು ಯಾವಾಗ್ಲೂ ಸತ್ಯ ಆಗುತ್ತೆ.
ನಿಮ್ಗೆ ಯಾರು ಹೇಳೋರಿಲ್ಲ
ಅವನಿಗೆ ಹೆಣ್ಣೆ ಹುಟ್ಟುತ್ತೆ, ನನಗೆ ಗೊತ್ತು.
ಇಲ್ಲ, ಗಂಡು ಮಗು ಅಂತ ಗಂಡು ಮಗುನ.
ಕೇಳೋರಿಲ್ಲ. ನಾನೇ ಮನೆ ಮನೆ ಬಿಟ್ಟು ಹಾಕ್ರಿ. ಅಲ್ಲ, ನಾನೇ ಮನೆ ಮನೆ ಬಿಟ್ಟು ನೀವು ಗುದ್ದಾಡ್ರಿ ನೀವು. ಹಂಗಲ್ರಿ ಅಪ್ಪರ.
ಅಲ್ಲಪ್ಪ, ನಾವು ನಾವು ಮಾತಾಡೋದು ನಿನಗೇನ್ ತ್ರಾಸ ಆಗತ್ತು?
ಅಲ್ರಿ ಮೊದ್ಲ ನನ್ನ ಹೆಂಡತಿ ತಣ್ಣಗೆ ಅಡಿಲಿ, ಆಮೇಲೆ ನೀವು ಏನೇನು ಹಾಕ್ತಿರಲ್ಲ ಅದು ಆಮೇಲೆ ಹಾಕೊಂತ್ರಿ.
ಹ್ಮ್
ನಾನು ನನ್ನ ಹೆಂಡತಿ ಹೋಗ್ತೇನೆ, ಆಶೀರ್ವಾದ ಮಾಡಿ. ಅವರ ಆಶೀರ್ವಾದ ಮಾಡಿ.
ಆಯ್ತಪ್ಪ.
ಮಾದೇವಿ, ಈ ನಮ್ಮ ರುದ್ರ ಮುತ್ತಿನಂತ ಮನುಷ್ಯ ನೋಡು.
ಹೌದು ರೀ, ಆ ರುದ್ರ ಮುತ್ತಿನಂತ ಮನುಷ್ಯ, ನೀವು ಬಂಗಾರದಂತ ಮನುಷ್ಯರು.
ಹೌದಾ? ಮತ್ತೆ ನೀನು ಅಂತಿಂತ ಹೆಣ್ಣಲ್ಲ, ನನ್ನ ಮನೆತನದ ಸೌಭಾಗ್ಯ ಲಕ್ಷ್ಮೀ ನೀನು.
ಹೌದು ಹೌದು, ನಾನು ಸೌಭಾಗ್ಯ ಲಕ್ಷ್ಮಿ, ನೀವು ರಸಿಕ ರಾಜರು.
ಅದು ನಿನಗೆ ಗೊತ್ತಲ್ಲ.